1970ರಲ್ಲಿ ಬಿಡುಗಡೆಯಾದ ಸಿ.ಐ.ಡಿ. ರಾಜಣ್ಣ ಚಿತ್ರದಿಂದ ಪಿ.ಬಿ. ನನ್ನಲ್ಲೇನೋ ಹೊಸ ಭಾವನೆ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಪಿ.ಬಿ. ಶ್ರೀನಿವಾಸ್ ಮತ್ತು ಪಿ. ಸುಶೀಲಾರವರು. ನನ್ನಲ್ಲೇನೋ ಹೊಸ ಭಾವನೆ, ಏಕೋ ಏನೋ ನಾ ಕಾಣೆನೆ, ಈ ಅಂದ ತಂದ ಆನಂದದಿಂದ ಮನದಲ್ಲಿ ಏನೇನು ಕಲ್ಪನೆ, ನನ್ನಲ್ಲೇನೋ ಹೊಸ ಭಾವನೆ, ಏಕೋ ಏನೋ ನಾ ಕಾಣೆನೆ. ನಾ ನಿನ್ನ ಕಂಡಾಗ ಅಂದೆ, ಆ ನನ್ನ ಕಣ್ಣಲ್ಲಿ ನೀ ತುಂಬಿಕೊಂಡೆ, ಆ ಈ ಮನದಲ್ಲಿ ಹೊಸ ಆಸೆ ತಂದೆ, ಆ ಇಂದಾಯ್ತು ನನದೆಲ್ಲ ನಿಂದೇ. ನಾನಿನ್ನ ಕಂಡಾಗ ಅಂದೆ, ನನ್ನ ಕಣ್ಣಲ್ಲಿ ನೀ ತುಂಬಿಕೊಂಡೆ, ಈ ಮನದಲ್ಲಿ ಹೊಸ ಆಸೆ ತಂದೆ, ಈ ಮನದಲ್ಲಿ ಹೊಸ ಆಸೆ ತಂದೆ, ಇಂದಾಯ್ತು ನನದೆಲ್ಲ ನಿಂದೇ. ನನ್ನಲ್ಲೇನೋ ಹೊಸ ಭಾವನೆ, ಏಕೋ ಏನೋ ನಾ ಕಾಣೆನೆ. ಒಲವಿಂದ ಉಲ್ಲಾಸ ಬರಲು, ಆ ಉಲ್ಲಾಸ ಮಧುಮಾಸ ತರಲು, ಓ ಮಧುಮಾಸ ಮೈ ಮರೆಸಿ ನಗಲು, ಆ ನಮ್ಮ ಬಾಳೆಲ್ಲ ಸವಿಜೇನ ಹೊನಲು, ಒಲವಿಂದ ಉಲ್ಲಾಸ ಬರಲು, ಆ ಉಲ್ಲಾಸ ಮಧುಮಾಸ ತರಲು, ಮಧುಮಾಸ ಮೈ ಮರೆಸಿ ನಗಲು, ಮಧುಮಾಸ ಮೈ ಮರೆಸಿ ನಗಲು, ನಮ್ಮ ಬಾಳೆಲ್ಲ ಸವಿಜೇನ ಹೊನಲು. ನನ್ನಲ್ಲೇನೋ ಹೊಸ ಭಾವನೆ, ಏಕೋ ಏನೋ ನಾ ಕಾಣೆನೆ. ಈ ಅಂದ ತಂದ ಆನಂದದಿಂದ ಮನದಲ್ಲಿ ಏನೇನು ಕಲ್ಪನೆ, ನನ್ನಲ್ಲೇನೋ ಹೊಸ ಭಾವನೆ, ಏಕೋ ಏನೋ ನಾ ಕಾಣೆನೆ. ಹ್ಮ್ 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 ಹ್ಮ್.